ಕನಸುಗಳನ್ನು ಬೇರೆಯವರಿಗೆ ತೋರ್ಸಕ್ಕಾಗಲ್ಲ, ಅದನ್ನು ಸ್ವತಃ ನಾವೇ ಅನುಭವಿಸ್ಬೇಕು. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಕನಸುಗಳು ಮನುಷ್ಯನ ಜೀವನದ ಅವಿಭಾಜ್ಯ ಅಂಗ. ಹಾಗಿದ್ರೆ ಎಲ್ಲಿದೆ ಅವು, ತೋರಿಸಿ ನೋಡೋಣ ಅಂತ ಹೇಳಿದ್ರೆ ತೋರ್ಸಕ್ಕಾಗುತ್ತಾ? ಇಲ್ಲ. ಅದು ಪ್ರತಿಯೊಬ್ಬ ಮನುಷ್ಯನ
ಸ್ವಂತ ಅನುಭವಗಳೇ ಹೊರತು ಆ ಥರ ಇದೆ ಈ ಥರ ಇದೆ ನೋಡಿ ಅಂತೇಳಿ ಹೇಳ್ಬಿಟ್ಟು ಇನ್ನೊಬ್ಬರಿಗೆ ತೋರ್ಸೋಕ್ಕಾಗಲ್ಲ. ಆದರೆ ಅನುಭವಿಸೋದನ್ನು ನಾವು ವಿವರಿಸಬಹುದಲ್ವಾ? ಕಣ್ಣಿಗೆ ಕಟ್ಟಿದ ಹಾಗೆ ವಿವರಣೆಯನ್ನು ಕೊಟ್ಟಾಗ ಕನಸು ಹೀಗೆ ಇರುತ್ತೆ ಅಂತೇಳಿ ಹೇಳ್ಬಿಟ್ಟು ಇಮ್ಯಾಜಿನೇಷನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಪುನಃ ಪುನಃ ಬೀಳೋ ಕನಸುಗಳು ಏನನ್ನು ಹೇಳ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕನಸು ನಾಲ್ಕು.
ಮುಂಜಾನೆಯ ಸುಪ್ರಭಾತ, ಒಂದು ಸುಂದರ ದೇವಾಲಯ, ಭಕ್ತರು ತುಂಬಿ ತುಳುಕಾಡ್ತಕ್ಕಂತಹ ದೇವಾಲಯದ ಒಂದು ಕನಸು. ಪುಷ್ಪಗಳ ಸುಗಂಧ ವಾಸನೆ ಎಲ್ಲ ಕಡೆ ಸುತ್ತಲೂ ಪಸರಿಸಿದೆ. ಭಕ್ತಾಳಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಗಂಟೆ ಶಬ್ದ ಕೇಳ್ತಾ ಇದೆ, ಎಲ್ಲವೂ ಆಗ್ತಾ ಇದೆ. ಅಂತಹ ಒಂದು ಸಂದರ್ಭದಲ್ಲಿ ಭಕ್ತಿಯಿಂದ ಕೈ ಮುಗ್ದು ನಿಂತ್ಕೊಂಡ ಹಾಗೆ
ಮಂತ್ರೋಚ್ಚಾರಣೆಗಳ ನಡುವಿನಿಂದ ಮಲ್ಲಿಗೆ ಹಾರವೊಂದು ತೇಲಿಕೊಂಡು ನಮ್ಮ ಕೊರಳಿಗೆ ಬಿದ್ದ ಹಾಗೆ, ಇಲ್ಲವೇ ಕೈ ಮೇಲೆ ಪ್ರಸಾದವಾಗಿ ಬಿದ್ದ ಹಾಗೆ ಕನಸು. ಇಂತಹ ದೈವಿಕವಾದ ಕನಸು ಪದೇ ಪದೇ ಬೀಳ್ತಾ ಇದ್ರೆ ಆ ಕನಸುಗಳು ಬಿದ್ದು ಒಂದು ತಿಂಗಳ ಒಳಗೆ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇದು ನೂರಕ್ಕೆ ನೂರು ಸತ್ಯ.
ಇದೇ ಕನಸು ಮನೆಯಲ್ಲಿರೋ ಹಿರಿಯರಿಗೆ ಬಿದ್ದರೆ ಮನೆಯಲ್ಲಿ ಮದುವೆಗಿರ್ತಕ್ಕಂತಹ ಮಕ್ಕಳಿಗೆ ಕೂಡಲೇ ಕಂಕಣ ಬಲ ಕೂಡಿ ಬರುತ್ತೆ.
ಇದೇ ಕನಸು ಮುಂದುವರೆದು ನಾವು ಅದನ್ನು ತಗೊಳ್ಳಿಕ್ಕೆ ಅಂತ ಕೈ ಚಾಚಿದಾಗ ಅದು ನಮ್ಮ ಕೈಗೆ ಸಿಗದೆ ದೂರ ಹೋಗೋದಾಗ್ಲಿ ಮಾಯ ಆಗೋದಾಗ್ಲಿ ಆದರೆ ಖಂಡಿತವಾಗಿಯೂ ನಿಶ್ಚಯವಾಗಿರ್ತಕ್ಕಂಥ ಮದುವೆ ಮುರಿದು ಬೀಳುತ್ತೆ ಅಂತ ಅರ್ಥ.
ಸುಗಂಧರಾಜ, ಮಲ್ಲಿಗೆ, ಬಿಳಿಯ ಸೇವಂತಿಗೆಯಂತಹ ಬಿಳಿಯ ಹೂವಿನ ಸುಗಂಧಯುಕ್ತ ಹೂವಿನ ಹಾರಗಳು ಬಿದ್ದರೆ ಮಾತ್ರ, ಅದು ಸಹ ನಮ್ಮ ಕೊರಳಿಗೆ ಅಥವಾ ನಮಗೆ ಪ್ರಸಾದವಾಗಿ ಸಿಕ್ಕಿದ್ರೆ ಮಾತ್ರ ಮದುವೆಯ ಫಲ ಖಂಡಿತವಾಗಿಯೂ ಇರುತ್ತೆ.
ಇದಿಷ್ಟನ್ನು ಬಿಟ್ಟು ಬೇರೆ ಬೇರೆ ರೀತಿಯ ಹೂಗಳ ಹಾರಗಳು ನಮಗೆ ಕಾಣಿಸಿದ್ರೆ ಕನಸಿನಲ್ಲಿ ಯಾವ್ಯಾವ ಅರ್ಥವನ್ನು ಕೊಡುತ್ತೆ, ಅದು ಯಾವುದ್ರ ಬಗ್ಗೆ ಎಚ್ಚರಿಕೆಯನ್ನು ಕೊಡುತ್ತೆ ಅನ್ನೋದನ್ನು ಸಹ ನಾವು ತಿಳ್ಕೋಬೇಕು. ಕೇದಗೆ, ಸಂಪಿಗೆ ಮತ್ತು ನಾಗಪುಷ್ಪ ಹೂವುಗಳ ಕನಸುಗಳು ಬಿದ್ದರೆ ಅಲ್ಲಿ ನಮಗೆ ನಾಗದೋಷ ಕಾಡ್ತಾ ಇದೆ ಅಥವಾ ಸರ್ಪದೋಷ ಇದೆ ಕುಟುಂಬಕ್ಕೆ ಅಥವಾ ನಮ್ಮ ಜಾತಕದಲ್ಲಿ ಇದೆ ಅನ್ನೋದನ್ನು ಅದು ಸೂಚಿಸ್ತಾ ಇರುತ್ತೆ. ಇದಕ್ಕೆ ಸರಿಯಾದ ಜ್ಯೋತಿಷಿಗಳಲ್ಲಿ ಕೇಳಿಬಿಟ್ಟು ಈ ದೋಷ ನಿವಾರಣೆಗೆ ಪೂಜೆಗಳನ್ನು ಹೇಳ್ತಾರೆ, ಅದನ್ನು ಮಾಡ್ಕೊಳ್ಬಹುದು. ಇಲ್ಲವೇ ಎಂಟು ವಾರಗಳ ಕಾಲ ಪ್ರತಿ ಸೋಮವಾರದಂದು ಶಿವನ ದೇವಾಲಯಕ್ಕೆ ಹೋದರೆ ಅಲ್ಲಿ ನಾಗಬನ ಇದ್ದೇ ಇರುತ್ತೆ. ಅಲ್ಲಿ ಅದಕ್ಕೆ ಬೇಕಾದಂತಹ ಅರ್ಚನೆಯನ್ನು ಮಾಡಿಸಬಹುದು ಅಲ್ಲಿ ದೇವಸ್ಥಾನದಲ್ಲಿ ಹೇಳಿ. ಇಲ್ಲವೇ ಒಂದು ಅರಶಿನದ ನೀರಿಗೆ ಅಥವಾ ಒಂದು ಲೋಟ ಹಾಲಿಗೆ ಒಂದು ಚಿಟಿಕೆ ಅರಿಶಿನವನ್ನು ಹಾಕಿಬಿಟ್ಟು ಅದನ್ನು ಅಲ್ಲಿರ್ತಕ್ಕಂತಹ ಮರಕ್ಕೆ ಸುರವಿ ಅಥವಾ ನಾಗದೇವರ ಕಲ್ಲಿಗೆ ಅದನ್ನು ಅರ್ಚನೆಯನ್ನು ಮಾಡಿದರೆ ದೋಷ ಹೋಗುತ್ತೆ.
ಚೆಂಡು ಹೂವಿನ ರಾಶಿ ರಾಶಿ ಹೂಗಳು ಹಾರವನ್ನು ಕಂಡುಬಿಟ್ರೆ ನೀವು ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ ದೇವತೆ ಪೂಜೆಯನ್ನು ಮರ್ತಿದ್ದೀರಾ ಅನ್ನೋದನ್ನು ಸೂಚಿಸುತ್ತೆ. ಆ ದೇವಾಲಯಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ನಮಸ್ಕರಿಸಿ ಬಂದುಬಿಟ್ರೆ, ಆ ಸ್ವಪ್ನವನ್ನು ಹೇಳಿ ನಮಸ್ಕರಿಸಿ ಬಂದುಬಿಟ್ರೆ ಸಾಕು.
ಕೆಂಪು ಹೂವುಗಳ ಹಾರದ ರಾಶಿ ರಾಶಿ ಕಂಡ್ರೆ ಅಥವಾ ಅದು ನಿಮ್ಮ ಕಡೆಗೆ ಬಂದ ಹಾಗೆ ಅನಿಸಿದರೆ ಇಲ್ಲಿ ನೀವು ದುರ್ಗಾ ಮಾತೆಯಾಗಲಿ ಕಾಳಿಕಾಂಬ ದೇವಿಗಾಗಲಿ ಪೂಜೆಯನ್ನು ಸಲ್ಲಿಸಲೇಬೇಕು.
ಹಸಿರು ಕೆಂಪು ಬಳೆಗಳು ಕಂಡರೆ ಶುಭ ಸೂಚಕ ಆದರೂ ಸಹ ದೇವಿ ದೇವಸ್ಥಾನದಲ್ಲಿ ನೀವು ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಅದು ಸೂಚಿಸುತ್ತೆ. ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು ಅನ್ನೋದನ್ನು ಅದು ಸೂಚಿಸುತ್ತೆ. ಇನ್ನೊಂದು ವಿಶೇಷ ಕನಸಿನೊಂದಿಗೆ ಬರ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಲೈಕ್ ಮಾಡಿ. ನಮಸ್ಕಾರ.